ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದ್ದಾರೆ.
ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದ್ಕೇನೆ ಅವರು ತಲೆದಂಡ ಆಗಿರೋದು. ಜನ ತೀರ್ಮಾನ ತಗೊಂಡ್ರು, ಸರ್ಕಾರ ತೆಗಿಯಕ್ ಆಗ್ಲಿಲ್ಲ ನಮ್ ಕೈಲಿ, ತಲೆದಂಡ ಆಗಿರೋದು. ಸೊ ನಾವು ಈ ಅವರ ಈಗ ಈ ಚುನಾವಣೆಯಲ್ಲಿ ಏನ್ ಖರ್ಚಾಗಿದೆ ಚನ್ನಪಟ್ಟಣದ ಗೊತ್ತಾ? ಶಿಗ್ಗಾವಿನಲ್ಲಿ ಏನ್ ಖರ್ಚಾಗಿದೆ ಗೊತ್ತಾ? ಅಲ್ಲಿ ಇದ್ಯಾವ್ದು ಇನ್ನೊಂದು ಬ ಸೊಂಡೂರಲ್ಲೇ, ಅದನ್ನ ತಗೊಳ್ಳಿ ನೀವು ಮಾಡಿ ಸ್ಟೋರಿಯ ಗೊತ್ತಾಗುತ್ತೆ ಏನಾಗಿದೆ ಕೇಳಿ ಅವ್ರನ್ನೇ ಖರ್ಚು
ಆದ್ರೆ ಕೋಟಿ ಗಟ್ಟಲೆ ಖರ್ಚಾಗಿದೆ.
ಯಾವ್ದು ಸರ್ ಖರ್ಚಾಗಿರೋದು?
ಮಾಡ್ದವ್ರನ್ನ.
ಅಲ್ಲ ಸರ್, ನೀವೊಂದು ಆರೋಪ
ಯಾವ
ಇಲ್ಲಿ ಜನತಾ
ಮಾಡಿದ್ರಿ ಸರ್, ಅದು
ಯಾವ ಪಕ್ಷದ್ದು ಸರ್?
ಇಲ್ಲಿ ಜನತಾದಳದವರು, ಅಲ್ಲಿ ಬಿಜೆಪಿ ಅವರು, ನಾವು ಅವ್ರ ಜೊತೆ ಓಡಕ್ಕಾಗ್ಲಿಲ್ಲ. ಜನ ನಮ್ಮನ್ನ ಕೈ ಹಿಡಿಬೇಕು ಅಂತ ರಿಕ್ವೆಸ್ಟ್ ಮಾಡ್ಬಿಟ್ಟಿದ್ವಿ ಕೊನೆಗೆ. ನಮ್ಮ ಹತ್ರ ಇಲ್ಲಪ್ಪ, ದಯವಿಟ್ಟು ಸಹಾಯ ಮಾಡಿ, ಐದ್ ಗ್ಯಾರಂಟಿ ಕೊಟ್ಟಿದ್ದೀವಿ, ಕೆಲಸ ಮಾಡ್ತೀವಿ, ನಮ್ ಕೈಲಿ ಅವರ ಸ್ಪೀಡಲ್ಲಿ ನಾವು ಹೋಗಕ್ಕಾಗಲ್ಲ ಅಂತ ಜನರ ಹತ್ರ ಹೋಗೋದು.
ಫೈಟ್ ಅಂತೂ ಕೊಟ್ರ ಸರ್? ಫೈಟ್ ಅಂತೂ ಕೊಟ್ರ ಸರ್?
ಅಲ್ಲ ಸರ್, ಚನ್ನಪಟ್ಟಣ ಸರ್
ಹ
ಫೈಟ್ ಅಂತೂ ಕೊಟ್ರ ಸರ್?
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟೇ ಸಿಗುತ್ತೆ.
ಅಲ್ಲಲ್ಲ ಸರ್,
ಸರ್
ಆ ದುಡ್ಡಲ್ಲಿ ಫೈಟ್ ಮಾಡಕ್ಕೆ ಆಗ್ಲಿಲ್ಲ ನಮ್ಗೆ.
ಅಲ್ಲ ಸರ್, ಚನ್ನಪಟ್ಟಣದವ್ರು ಒಂದು ಆರೋಪ ಮಾಡಿದ್ರಿ, ಸ್ಟೀಲ್ ದುಡ್ಡು ಬಂದಿದೆ ಅಂತ ಹೇಳಿ, ಅದೇನೋ ಸರ್ ಆಗಿದೆ?
ಬೇ ಈ ದೇಶದಲ್ಲಿ ಅವ್ರಿಗೆ ಬೇರೆ ಟೈಮ್ನಲ್ಲಿ ಹಣ ಸಿಕ್ತೋ ಇಲ್ವೋ ಗೊತ್ತಿಲ್ಲ ಫೈಲ್ ಮೇಲೆ. ಈ ಚುನಾವಣೆಯಲ್ಲಿ ಎಲ್ರಿಗೂ ನನ್ನ ಮಗನ ಚುನಾವಣೆ, ನನ್ನ ಮಗನ ಚುನಾವಣೆ ಈಸಿ ಅಲ್ವಾ? ಗಿಫ್ಟ್
ಎಲ್ಲಿಂದ ಬಂದಿರ್ಬೋದು
ಸರ್, ಹಂಗಾರೆ ಬೈ
ಗಿಫ್ಟ್
ಅಲ್ಲ, ಎಲ್ಲಿಂದ?
ಎಲೆಕ್ಷನ್ ನಡೆದಿರೋದು ಚುನಾವಣೆ ಆಧಾರದ ದುಡ್ಡಿನ ಆಧಾರದ ಮೇಲೆ ಅಂತ ಸರ್ ಅಲ್ಲಿ.
ಚುನಾವಣೆ ಆಧಾರದ ಮೇಲೆ ನಡೆದಿದೆ, ದುಡ್ಡಿನ ಆಧಾರದ ಮೇಲೆ ಚುನಾವಣೆ ನಡೆದಿದೆ ಅಂತಾರ. ದುಡ್ಡು ಖರ್ಚು ಮಾಡಿದ ಕ್ಷಣಕ್ಕೆ ಜನ ಓಟ್ ಕೊಡ್ಬೇಕು ಅಂತ ಏನಿಲ್ಲ.
ಅಲ್ಲಲ್ಲ, Kumaraswamy ಅವ್ರು ನಿಖಿಲ್ ಅವ್ರು ಮಾಡಿರುವಂತದ್ದು ಅದೇನೆ ಸರ್?
ಈಗ ಈಗ ಸುಮಲತನ್ ಎಲೆಕ್ಷನ್, ನಿಖಿಲ್ ಎಲೆಕ್ಷನ್ ಮಂಡ್ಯದಲ್ಲಿ ನಡೀತು. ನೀವೇ ಹೇಳಿದ್ರಿ ನನ್ ಖಾಸಗಿಯಾಗಿ ನಮ್ಮೆಲ್ಲ ಪತ್ರಿಕೆ ಇದ್ವಿ, ಏನ್ ಸರ್ ಇಷ್ಟೊಂದು ದುಡ್ಡು ಖರ್ಚು ಮಾಡ್ತಾವ್ರಿಂದ, ಏ ಗೊತ್ತಿಲ್ಲ ಕಣ್ರಪ್ಪ ಅಂತ ಅಂದೆ. ಸೊ ದುಡ್ಡು ಮೇಲೆ ನಡೀತಾ?
ಅಲ್ಲ ಅಲ್ಲ ಸರ್, Kumaraswamy ಅವ್ರು ಮಾಡಿರೋದು ಅದೇ ದುಡ್ಡಿಂದ ಸರ್?
ಹ
Kumaraswamy ಅವರು.
ಸ್ಟೀಲ್ ದುಡ್ಡು ಅಥವಾ ವಸೂಲಿ ದುಡ್ಡು ಸರ್?
ಇನ್ಯಾ ಇನ್ಯಾವ ದುಡ್ಡು ಮಾಡ್ತಾರೆ? ಇನ್ಯಾವ್ದ್ರಲ್ಲಿ ಮಾಡ್ತಾರೆ? ಇನ್ಯಾವ್ದ್ರಲ್ಲಿ ಮಾಡ್ತಾರೆ?
ಅಲ್ಲ ಸರ್, ಚಂದ್ರಶೇಖರ್ ಒಂದು ಆರೋಪ ಮಾಡಿದ್ರಲ್ಲ, ಅದು ನಿಜಾನಾ ಸರ್? ಅದು I P S Chandrashekhar.
ಯಾವ್ದು ಅದು ಅವ್ರ ವಿಚಾರ, ನಂಗೆ ಗೊತ್ತಿಲ್ಲ. ಬಟ್ ಇಲ್ಲಿ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸಾಕಷ್ಟು ಕಂಪ್ನಿಗಳ ಮೂಲಕ ಸಾವಿರಾರು ಕೋಟಿಯನ್ನ ಮಾನ್ಯ Kumaraswamy ಅವರು ಸೊ ಈ ಎಲೆಕ್ಷನ್ ಅನ್ನ ಮತ್ತು ಮಹಾರಾಷ್ಟ್ರ ಅವೆಲ್ಲ ಎಲೆಕ್ಷನ್ನ ಮುಂದಿಟ್ಕೊಂಡು ಸೊ ಕಲೆಕ್ಟ್ ಮಾಡಿರೋದು ಸರ್.